ನಟಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ಳುವ ನಟಿಯರು ತಾವು ಸುಂದರವಾಗಿ ಕಾಣಬೇಕು ಅಂತ ಬಯಸ್ತಾರೆ. ಅದಕ್ಕಾಗಿ ಬ್ಯೂಟಿ ಟಿಪ್ಸ್ ಮತ್ತು ಆಹಾರ ಕ್ರಮಗಳನ್ನು ಫಾಲೋ ಮಾಡ್ತಾರೆ. ಆದರೆ ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ದೃಷ್ಟಿಬಟ್ಟು ಸೀರಿಯಲ್ನ ನಟಿ ತನ್ನ ಸಹಜ ಸೌಂದರ್ಯವನ್ನ ತೋರಿಸದೆ ಕಪ್ಪು ಸುಂದರಿಯಾಗಿ ತೆರೆ ಮೇಲೆ ಕಾಣಿಸ್ತಾ ಇದ್ದಾರೆ. ಇವರ ಈ ಧೈರ್ಯಕ್ಕೆ ನಿಜಕ್ಕೂ ಅದನ್ನ ಮೆಚ್ಚಲೇಬೇಕು. ದೃಷ್ಟಿಬಟ್ಟು ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ತಾ ಇರುವ ಈ ನಟಿಯ ಹೆಸರು ಅರ್ಪಿತಾ ಮೋಹಿತೆ. ವಿಭಿನ್ನ ಪಾತ್ರದ ಮೂಲಕ ಇದೀಗ ಜನರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಜನ ಇಷ್ಟು ಸುಂದರವಾಗಿರುವ ನಟಿಯನ್ನ ಇಷ್ಟು ಕಪ್ಪಾಗಿ ತೋರಿಸಬೇಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಕಪ್ಪು ಮತ್ತು ಬಿಳುಪಿನ ಮಧ್ಯೆ ನಡೆಯುವ ಈ ಕತೆ ಬಡವರ್ಗದ ಹೆಣ್ಣು ಮಕ್ಕಳ ಸ್ಥಿತಿಯನ್ನ ತೋರಿಸಲಾಗಿದೆ. ಬಡ ಹೆಣ್ಣು ಮಕ್ಕಳು ಅಂದ್ರೆ ಸಿರಿವಂತರು ನೋಡುವ ದೃಷ್ಟಿಕೋನ ಹೇಗಿರುತ್ತೆ ಅನ್ನೋದನ್ನ ಬಹಳ ಆಳವಾಗಿ ತೋರಿಸುವ ಪ್ರಯತ್ನ ನಡೀತಾ ಇದೆ ಧಾರಾವಾಹಿಯ ತಂಡದಲ್ಲಿ. ನಟಿ ಅರ್ಪಿತಾ ಅವರಿಗೆ ಈ ಪಾತ್ರದ ಬಗ್ಗೆ ಬಹಳ ನಿರೀಕ್ಷೆಗಳಿವೆ. ಅವರು ದೃಷ್ಟಿಬೊಟ್ಟು ಅಂತ ಆ ಪಾತ್ರವನ್ನ ಹಾಗೇನೆ ನನ್ನನ್ನ ದೃಷ್ಟಿಯಾಗಿ ನೋಡ್ಬೇಕು ಅಂತ ಆಸೆ ಪಟ್ಟು ಸೋಷಿಯಲ್ ಮೀಡಿಯಾದಲ್ಲಿರುವ ತಮ್ಮ ಖಾತೆಯನ್ನ ತೆಗೆದು ಹಾಕಿದ್ದಾರೆ ಅರ್ಪಿತಾ ಅವರು. ಈ ಪಾತ್ರಕ್ಕಾಗಿ ಬಹಳ ಶ್ರಮ ವಹಿಸ್ತಾ ಇದ್ದಾರೆ. ಇವರಿಗೆ ಮೇಕಪ್ ಮಾಡೋಕೆ ಬರೋಬ್ಬರಿ 2 ಗಂಟೆಗಳ ಕಾಲ ತೆಗೆದುಕೊಳ್ಳುತ್ತೆ. ಮುಖ ಹಾಗೂ ಕೈಕಾಲು ಎರಡೂ ಕೂಡ ಒಂದೇ ಬಣ್ಣ ಇರಬೇಕು ಅನ್ನೋ ಕಾರಣಕ್ಕೆ ಇಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಇನ್ನು ಈ ಧಾರಾವಾಹಿಯಲ್ಲಿ ಕಲರ್ಸ್ ಕನ್ನಡ ನೀಡಿದ ಸೂಪರ್ ಹಿಟ್ ಧಾರಾವಾಹಿ ಅಗ್ನಿ ಸಾಕ್ಷಿ ಸೀರಿಯಲ್ನಲ್ಲಿ ನಟಿಸಿದ ನಟ ವಿಜಯ್ ಸೂರ್ಯ ಅವರು ನಟಿಸ್ತಾ ಇದ್ದಾರೆ. ವಿಜಯ್ ಸೂರ್ಯ ಅವರಿಗೂ ಇದು ವಿಭಿನ್ನ ಪಾತ್ರಗಳು. ಮಗಳನ್ನ ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸೌಂದರ್ಯವತಿ ಆಗಿರುವ ಮಗಳನ್ನ ಕಪ್ಪು ಹಾಗೆ ಕಾಣಿಸುವಂತೆ ರೆಡಿ ಮಾಡ್ತಾಳೆ ಅಮ್ಮ. ಧಾರಾವಾಹಿಯ ನಾಯಕ ದತ್ತಾಬಾಯಿಗೆ ಅಂದನಿಯ ಹುಡುಗಿ ಕಂಡ್ರೆ ದ್ವೇಷ ಇರುತ್ತೆ. ವಿಭಿನ್ನ ದೃಷ್ಟಿಕೋನದಲ್ಲಿ ಬದುಕಿರುವ ಇಬ್ಬರ ಜೀವನ ಕತೆ ಹೇಗೆ ಸಾಗುತ್ತೆ ಅಂತ ಕಾದು ನೋಡಬೇಕಿದೆ. ಹೆಣ್ಣಿಗೆ ಸೌಂದರ್ಯವೇ ಶಾಪ, ಆದರೆ ಗಂಡಿಗೆ ಅದೇ ಸೌಂದರ್ಯವೇ ಬದುಕಿಗೆ ಮುಳ್ಳು ಎಂಬುದನ್ನ ನಿರ್ದೇಶಕರು ಸೂಕ್ಷ್ಮವಾಗಿ ತೆರೆ ಮೇಲೆ ತರುವ ಪ್ರಯತ್ನ ಮಾಡಿದ್ದಾರೆ. ಇತ್ತೀಚೆಗೆ ನಡೆದ ಅನುಬಂಧ ಅವಾರ್ಡ್ನಲ್ಲಿ ಅರ್ಪಿತಾ ಅವರು ಖುಷಿಯಿಂದ ಈ ಪಾತ್ರವನ್ನ ಒಪ್ಕೊಂಡಿರೋದಾಗಿ ಹೇಳಿದ್ದಾರೆ. ನಟಿಯಾಗಿ ವಿಭಿನ್ನ ಪಾತ್ರಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. Thank you.